ಬೆಳಗ್ಗೆ ಎತ್ತತ್ನ ಹಲ್ಲು ಉಜ್ಜದೆ ಹಲ್ಲು ಉಜ್ಜದೆ ಕರಬೇಚೊಪ್ಪು ಹತ್ತರಿಂದ ಹದಿನೈದು ಕರ್ಬೇ ಚೊಪ್ನ ನಾಲ್ಕಾಳು ಜೀರಿಗೆ ತಗೊಂಡು ನೀವು ಅಗ್ದು ಅಗ್ದು ರಸನ ನುಂಗಿ ಲಾಲ ರಸ ಅಂತ ಹೇಳಿ ಸಲಾಯ್ವಾ ಅಂತ ಹೇಳ್ತೀವಿ ಇದು ಮಣ್ಣಲ್ಲಿ ಇರೋಷ್ಟು ಅಂಶ ನಮ್ಮ ಬಾಯಿನಲ್ಲಿ ಆ ಮೆಡಿಸನ್ ಇದೆ ಆಯ್ತಾ ಹಲ್ಲು ಉಜ್ಜದೆ ಕರ್ಬೇ ಚೊಪ್ನ ಮತ್ತೆ ನಾಲ್ಕಾಳು ಜೀರಿಗೆ ಹತ್ತರಿಂದ ಹದಿನೈದು ಹಸಿ ಕರಬೇಚೊಪ್ಪು ನಿಮ್ಮ ಮನೇಲಿ ಇರುತ್ತೆ ಜಿನಾಗ್ಲಿರುತ್ತೆ ಅದನ್ನ ತೊಳೆದು ನೀವು ಬಾಯಿಗೆ ಹಾಕೊಂಡು ಕರಬೇ ಸೊಪ್ಪು ಹದಿನೆಂಟು ನರ ಕಾಯಿಲೆ ಗುಣ ಮಾಡುತ್ತೆ ಮನೇಲಿರೋರು ಎಲ್ಲಾರು ತಿನ್ಬಹುದು ಮಕ್ಕಳಿಂದ ವಯಸ್ಸಿಂದ ಎಲ್ಲಾರು ತಗೋಬಹುದು ಕಾರಣ ಏನಂತ ಹೇಳಿ ಈ ಹದಿನೆಂಟು ಕಾಯಿಲೆಗಳು ಏನಂದ್ರೆ ನರ ಕಾಯಿಲೆ ಅಂದ್ರೆ ಬೆನೆ ನೋವು ತಲೆನೋವು ಕೂದುದಿರ್ತಾ ಇದೆ ಕಾಳು ನೋವು ಕೋಪ ರೋಷ ತಾಳ್ಮೆ ಇಲ್ಲ ನಿಮ್ಮ ಚರ್ಮನೂ ಒಣಗ್ತಾ ಇದೆ ಸೊ ಇದನ್ನ ನೀವು ತಗೊಂಡಾಗ ಕಂಟಿನ್ಯೂಸ್ ನೀವು ತಗೊಳ್ಳಿ ಪ್ರತಿ ದಿನ ನಿಮ್ಮ ಮನೇಲಿರೋ ಎಲ್ಲಾರ್ಗು ಹೇಳಿ ತುಂಬಾ ಒಳ್ಳೆ ಮೆಡಿಸನ್ ಇದು ಎಲ್ಲಿಂದ ನಮ್ಮ ಒಂದು ಭಾರತದಲ್ಲಿ ಆಗಿನ ಕಾಲದಲ್ಲಿರುವಂತ ನಮ್ಮ ಒಂದು ಆ ಪಂಡಿತರು ಇದನ್ನ ಪತ್ತೆ ಮಾಡಿ ಎಲ್ಲ ಮಾಡ್ತಿದ್ರು ಇವತ್ತು ಅದನ್ನ ನಿಭಾಯಿಸುವಂತ ಸಮಯ ಬಂದಿದೆ ಎಲ್ಲೂ ಹೊರಗಡೆ ಹೋಗೋದ್ ಬೇಕಾಗಿಲ್ಲ ನೀವು ನಿಮ್ಮ ಮನೇಲಿರುವಂತ ಪದಾರ್ಥಗಳು ಅಂದ್ರೆ ಯಾವುದೇ ಒಂದು ವಸ್ತುನ ಅಡಿಗೆ ಪದಾರ್ಥಗಳು ಯೂಸ್ ಮಾಡ್ತಿರೋಂತ ನೀವು ತಿಂದ್ರೆ ಅದೇ ನಿಮಗೆ ನಿಜವಾದ ದೊಡ್ಡ ಸಪ್ಲಿಮೆಂಟ್ ಅದ್ರ ಜೊತೆಯಲ್ಲಿ ನಿಮಗೆ ಸರಿಯಾಗಿ ಗಟ್ಸ್ ಗಟ್ಸ್ ಅಂದ್ರೆ ಮೋಷನ್ ಸರಿಯಾಗಿ ಹೋಗ್ತಿಲ್ಲ ಹೌದಾ ಇಲ್ವಾ ಸರಿಯಾಗಿ ಮೋಷನ್ ಹೋಗ್ತಿಲ್ಲ ಆಸಿಡಿಟಿ ಆಗಿರೋ ಕಾರಣಕ್ಕೆ ಮೋಷನ್ ಸರಿಯಾಗಿ ಹೋಗ್ತಿಲ್ಲ ಯುರಿನು ಸರಿಯಾಗಿ ಪಾಸ್ ಆಗ್ತಿಲ್ಲ ಹೊಟ್ಟೆ ಕ್ಲೀನ್ ಆಗ್ತಿಲ್ಲ ಇದೆಲ್ಲ ಕಾರಣ ಏನ್ ಗೊತ್ತಾ ನಾವು ಹೊರಗಡೆ ಕಾಲಿಗೆ ರುಚಿಗೆ ನಿಮ್ಮ ದೇಹನ ಹಾಳು ಮಾಡ್ಕೊಳಕ್ ಹೋಗ್ಬಿಡಿ ನಿಮ್ಮ ದೇಹದ ಬೇಕಾಗಿರೋದ್ದು ಏನೆಲ್ಲ ವಸ್ತು ಪದಾರ್ಥ ನನ್ನ ಮನೆಯಲ್ಲೇ ತರಕಾರಿಗಳಿದೆ ಪ್ರತಿ ದಿನ ಸಾಧ್ಯ ಆದಷ್ಟು ಮೂಲಂಗಿ ಕ್ಯಾರೆಟ್ ನಿಮ್ಮ ನಿಮ್ಮ ಜೋಬಲ್ಲಿ ಇಟ್ಕೊಳ್ಳಿ ನಿಮ್ಮ ಬ್ಯಾಗ್ ಅಲ್ಲಿ ಟಿಫಿನ್ ಬ್ಯಾಕ್ಸ್ ಅಲ್ಲಿ ಇಟ್ಕೊಳ್ಳಿ ಪ್ರತಿ ದಿನ ಎರಡರಿಂದ ಮೂರು ಮೂಲಂಗಿ ಎರಡರಿಂದ ಒಂದು ಕ್ಯಾರೆಟ್ ತಿನ್ನಿ ನಿಮ್ಮ ಚರ್ಮ ಚೆನ್ನಾಗಿ ಬೆಳ್ಳಗಾಗುತ್ತೆ ನಿಮ್ಮ ಗರ್ಸ್ ಕ್ಲೀನ್ ಮಾಡುತ್ತೆ ಮಕ್ಳಿಗೂ ಹೇಳ್ಬೋದು ತಿನ್ನಕ್ಕೆ ಹೇಗೆ ಅಂತ ಹೇಳ್ತೀನಿ ಮನೇಲಿದ್ರೆ ಕ್ಯಾರೆಟ್ನ ಕ್ಯಾರೆಟ್ ನ ಮತ್ತೆ ಮೂಲಂಗಿ ತುರ್ಕೊಳ್ಬೇಕು ಅದಾದ್ಮೇಲೆ ಮೆಣಸಿನ್ಕಾಯಿ ತುಂಟಿ ತುಂಬಾ ಒಳ್ಳೇದು ಮೈಕ್ರೋಸ್ಕೋಪಿಕ್ ಅಲ್ಲಿ ಹಾಕ್ ನೋಡಿದಾಗ ತುಂಟಿಗ್ ಏನೂ ಹುಳಗಳಿಲ್ಲ ಏನೂ ಕಾಯಿಲೆಗಳಿಲ್ಲ ಅಚ್ಚು ಸ್ವತ್ತವಾಗಿರೋ ತುಟ್ಟಿ ನಿಮ್ಮ ಚರ್ಮನ ನೈಸ್ ಮಾಡುತ್ತದು ಅರ್ಥ ಆಯ್ತಾ ಕ್ಯಾರೆಟ್ ಬೆಳ್ಳಗ್ ಮಾಡುತ್ತೆ ಮೂಲಂಗಿ ನಿಮ್ಮಲ್ಲಿ ಹೊಟ್ಟೆಲಿರುವಂತ ಕ್ಲೀನ್ ಮಾಡುತ್ತ ಅರ್ಥ ಆಗ್ತಿದೆಯಲ್ಲ ಮೂಲಂಗಿ ಕ್ಯಾರೆಟ್ ಕೊತ್ತಮರಿ ಸೊಪ್ಪು ಒಂದು ಮೆಣಸಿನ್ಕಾಯಿ ಶುಂಠಿ ಮೊಸರು ಮಜ್ಜಿಗೆ ಅಲ್ಲ ಮೊಸರು ರುಚಿಗೆ ತಕ್ಕಾಗೆ ಉಪ್ಪು ಇದನ್ನ ಡೈಲಿ ನೀವು ತಿನ್ನಿ ಮನೆಗೆ ಹೋದ್ಮೇಲೆ ಸಾಧ್ಯ ಆದ್ರೆ ನೀವು ಕಾರಲ್ಲಿ ತಗೊಂಬನ್ನಿ ತಿನ್ನಿ ನೀವು ಇದನ್ನ ನಿಮಗೆ ಗೊತ್ತಾಗುತ್ತೆ ತುಂಬಾ ಚೇಂಜಸ್ ಆಗುತ್ತೆ ತಿಂತತ್ನ ನಂಗೆ ಗುಣ ಆಗ್ಬೇಕು ಅಂತ ಹೇಳ್ರೆ ಆಗಲ್ಲ ಇದು ಒಂದ್ರಿಂದ ನೀವು ಕಂಟಿನ್ಯೂಸ್ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ ನಿಮಗ್ ನೀವೇ ಕೂದಲು ಉದುರ್ತಾ ಇದೆ ಡೌನ್ ಆಗ್ತಾ ಇದೀರಾ ಮಾನಸಿಕ ಒತ್ತಡ ಇದೆ ಮಾನಸಿಕ ಒತ್ತಡ ಕಾಯಿಲೆ ಅಲ್ಲ ಅದು ನಾವು ತೊಗೊಂಡ್ಬಂದಿರಂತ ಕಾಯಿಲೆ ಅರ್ಥ